ನೀವ ಪರಿನರರ ಭವ್ಯ ಬಾಳು, ಬಿರಿವ ಗಂಧತನು ಕರಗಿ ಕೊಡುವ ಸುಖ ದೊರಕೆ ನಮ್ಮ ಬಾಳು. ನಿಲ್ಲದ ಓಟ.
ನಾನು ನಿನ್ನ ಅಪ್ಪ, ನನ್ನನ್ನು ಬಿಟ್ಟು ಹೋಗ್ಬೇಡ ಮಗಳೇ.
ಅಪ್ಪ ಅಂತ ಹೇಳ್ಬೇಡ. ನಿನ್ನ ಅಪ್ಪ ಅಂತ ಕರೆದ್ರೆ ನನ್ನ ಬಾಯಲ್ಲಿ ಹುಳ ಆಗ್ತದೆ.
ನಮ್ಮ ಜೊತೆ ಬಂದ್ರೆ ಕಲ್ಲು ಹೊಡೆದು ಸಾಯಿಸ್ತೇನೆ.
ಅಯ್ಯೋ, ನನ್ನನ್ನು ಬಿಟ್ಟು ಹೋಗ್ಬೇಡಿ. ಬರ್ತೇನೆ.
ಬಾಳಿನ ಎಷ್ಟೇ ಪ್ರಯತ್ನಿಸಿದರೂ ಹಣೆಯಲ್ಲಿ ಬರೆದ ಅದೃಷ್ಟವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಇನ್ನೊಬ್ಬರ ತಟ್ಟೆಯಲ್ಲಿದ್ದ ಅನ್ನವನ್ನು ಉಣ್ಣಲು ನಮಗೆ ಸಾಧ್ಯವಿಲ್ಲ. ನಾವು ಮಾಡಿದ್ದನ್ನೇ ಉಣ್ಣಬೇಕು. ಯೋಗಿ ಪಡೆದುದು ಯೋಗಿಗೆ, ಜೋಗಿ ಪಡೆದುದು ಜೋಗಿಗೆ. ದುರಾಸೆಯಿಂದ ಕೈಕೆ ರಾಮನನ್ನು ಸ್ವರ್ಣ ಕುಟೀರದಿಂದ ಪರ್ಣ ಕುಟೀರಕ್ಕೆ ಕಳುಹಿಸಿದರೂ ಅಯೋಧ್ಯೆಯ ಅರಸನಾದುದು ರಾಮನೇ ಹೊರತು ಭರತನಲ್ಲ. ಇಲ್ಲದಕ್ಕೆ ಹೊಟ್ಟೆ ಕಿಚ್ಚು ಪಡದೆ ಇದ್ದುದರಲ್ಲೇ ತೃಪ್ತಿಯಿಂದ ಬದುಕಿದರೆ ಮನೆ ಮನೆಯು ನೆಮ್ಮದಿಯ ಪರ್ಣಕುಟೀರ, ನೆಮ್ಮದಿಯ ಪರ್ಣಕುಟೀರ, ಪರ್ಣಕುಟೀರ, ಪರ್ಣಕುಟೀರ. ತರೆಗಲೆ ಉದುರಿ ಹಸಿರೆಲೆ ಚಿಗುರಿ ಮರದಲ್ಲಿ ಬರಿ ಚೀರಾಟ, ಇರುಳನು ಮೀರಿ ಬೆಳಕನು ತೋರಿ ಮೆರೆವನು ರವಿ ಹೋರಾಟ. ಅಲ್ಲಿನ ತೀರ ಇಲ್ಲಿನ ತೀರ ಬಂದುದು ನೀರಿನ ಸಾರ, ಎಲ್ಲರ ಊಟ ಬಾಳಿನ ಪಾಠ ಇಲ್ಲಿದೆ ಪರ್ಣ ಕುಟೀರ. ನಿಲ್ಲದ ಓಟ ಬಾಳಿನ ಪಾಠ ಇಲ್ಲಿದೆ ಪರ್ಣ ಕುಟೀರ, ಇಲ್ಲಿದೆ ಪರ್ಣ ಕುಟೀರ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ.